ಕಾಮಿಡಿ ಮಾಡೋರಲ್ಲ, ವಿಷಯ ಅಟ್ಟದ ಅಟ್ಟೆ ಮಾತಾಡ್ತೇವನ್ನ ಹೇಳಿದ್ರ ಅವ್ರು ನನಗ.
ಏನ್ ಹೇಳ್ತಾರಿವ ಅವರು?
ನೀವು ಬಾಳ ಊರಾಗ ಕಾಮಿಡಿ ಮಾಡಿ ನಗಸಿರಿ, ಬಾಳ ಚಂದ ಮಾತಾಡಿರಿ.
ಕೆಲವೊಂದು ತೋಲಿ ಹ್ಞೂ
ಯಾಕಂದ್ರೆ ಹೆಂಗ ಜನ ಅದ ಹಂಗ ಮಾತಾಡಬೇಕಾಗ್ಯದ.
ಹೌದು ಹೌದು.
ಒಂದ ತಾಯಿಗಳ ಮ್ಯಾಲ ಒಂದು ಪದ ಹಾಡಿ, ಆ ಯಾಕಂದ್ರ ತಾಯಿ ಇರ್ತನ ತವ್ರ ಮನಿ ಅಂದಾರ.
ಹಾಡಿ ತಾಯಿ ಇರ್ತಾನ ತವ್ರ ಮನೆ ಅಂತಾರ.
ತವ್ರ ಮನಿಗೆ ಹೋದಾಗ ಅಣ್ಣ ಅಣ್ಣನ ಹೆಂಡತಿ ಹೆಂಗ ನಿಂದ್ಯದ ಮಾತ ಚುಚ್ಚಿ ಮಾತಾಡಿದಾಗ ಮನಸ್ಸಿಗೆ ಎಷ್ಟು ನೋವು ಆಗ್ಯದ ಅನ್ನೋದು ಅವ್ರು ಹೇಳ್ಯಾರ.
ಆಹಾ ಹೇಳ್ಯಾರಿವ ಹೇಳ್ಯಾರ.
ಇನ್ನು ನಾವೇನ್ ಹೇಳ್ಬೇಕಾಗ್ಯದ ಅದನ್ನ ಹೇಳುದು ಬೇಡ.
ನೀವೇನ್ ಹೇಳ್ಬೇಕಂತ ಮಾಡ್ರಿವ?
ನಾವ್ ಹೆಂಗ ಹೇಳುದದ, ಜಗತ್ತದೊಳಗ ಗಂಡಸು ಮಕ್ಕಳಾಗಿ ಹುಟ್ಟಿ ಬಂದ ಬಳಕ
ಹೆಂಗ್ರಿವ ಅದು? ಹೌದು, ಗಂಡಸ್ ಮಕ್ಕಳ ಹುಟ್ಟಿ ಬಂದ ಬಳಕ
ತಾಯಿ ತಂದೆನ ಹೆಂಗ ನೋಡ್ಕೋಬೇಕಾಗ್ಯದ ಅನ್ನೋದು ನಾವ್ ಹೇಳ್ಬೇಕಾಗ್ಯದ.
ಹೌದು, ಬರ ಬರಬರಿ ದೇವ.
ಹೌದಿಲ್ಲ? ಇವರು ಹೆಣ್ಮಕ್ಳು ಹೆಂಗ ಗಂಡನ ಮನೆ ಒಳಗ ನಡಿಬೇಕಾಗ್ಯದ ಅನ್ನೋದು ಇವ್ರು ಹೇಳ್ಯಾರ.
ಹೆಣ್ಮಕ್ಳು ಹೇಳ್ಯಾರು ಹೇಳ್ಯಾರಿವ ಹೇಳ್ಯಾರ.
ತಾಯಿ ಮುಪ್ಪ ವಯಸ್ಸಿಗೆ ಬಂದಿಂದ ಗಂಡಸು ಮಕ್ಕಳು ತಾಯಿನ ಹೆಂಗ ನೋಡ್ಕೋಬೇಕು ಅನ್ನೋದು ಒಂದು ನಾಲ್ಕು ಮಾತ್ರ ನಾ ಹೇಳುದದ.
ಹೌದು ಹೌದು, ಹೇಳುದಲ್ಲಿವ.
ಹೆಂಗ ಹೇಳ್ಬೇಕು ಪರ್ಸು ತಮ್ಮ, ಜಗತ್ತದೊಳಗ ಗಂಡಸು ಮಕ್ಕಳಾಗಿ ಹುಟ್ಟಿ ಬಂದ ಬಳಕ
ಹೆಂಗ್ರಿವ ಅದು? ಹಾ, ಹುಟ್ಟಿ ಬಂದ ಬಳಕ
ತಾಯಿ ತಂದೆನ ನಿಮ್ಮ ಮಕ್ಕಳ ಗತೆ ನೋಡ್ಕೋಬೇಕಾಗ್ಯದ.
ಹೆಂಗ್ರಿವ ಅದು?
ಮುಡು ಮುಳುವಾಡಂತ ಅನ್ನೋ ಗ್ರಾಮದೊಳಗ, ಮುಳುವಾಡ ಅನ್ನುವಂತ ಗ್ರಾಮದೊಳಗ ಇಬ್ರು ಗಂಡ ಹೆಂಡತಿ ಜೀವನ ಮಾಡ್ತಿದ್ರು.
ಹೌದಾ? ಹೌದು ಹೌದು, ಇಬ್ರು ಸತ್ಯ ಪತಿ ಇದ್ರು.
ಗಂಡ ಹೆಂಡತಿ ಬಹಳ ಬಡತನ ಪರಿಸ್ಥಿತಿ,
ಹಾ ಹಾ, ಬಾಳ ಬಡತನ ಇತ್ತು ಅವರಿಗೆ.
ಕೇವಲ ಬಡತನ. ಒಂದ್ ಹೊತ್ತ ಉಂತಿದ್ರು, ಒಂದ್ ಹೊತ್ತ ಉಪವಾಸ ಮುಕ್ಕೋತಿದ್ರು.
ಹೌದು ಹೌದಿವ.
ಅಂತ ಬಡತನ ಪರಿಸ್ಥಿತಿ ಅವರಿಗೆ ಕಾಡ್ತಿತ್ತು.
ಅವಾಗ ಏನಾಯ್ತು?
ಗಂಡ ಬಹಳ ಅಂತಾದ್ರೊಳಗ ಗಂಡ ಬಾಳ ಕುಡುಕಿದ್ದ,
ಆಹಾ, ಗಂಡಿದ್ದ ಬಹಳ ಕುಡಿತಿದ್ದ
ಗಂಡ ಬಾಳ ಕುಡುಕಿದ್ದ. ಹ್ಯಾಂತಿ ಕೂಲಿ ನಾಲಿ ಮಾಡಿ ತಂದು ಹೆಂಗೋ ಜೀವನ ಸಾಗಿಸ್ತಿದ್ಲು ಸಾಗಿಸ್ತಿದ್ಲು.
ತಂದು. ಹೌದು ಹೌದು.
ಬಡತನ ಪರಿಸ್ಥಿತಿ ಬಹಳ ಕಾಡ್ತಿತ್ತು.
ಆಹಾ, ಬಾಳ ಕಾಡ್ತಿದ್ದೀವ.
ಅಂತದ್ರೊಳಗ ಆ ತಾಯಿಗೆ ಒಂದು ಗಂಡ ಒಂದು ಹೆಣ್ಣು ಮಗಳು ಹುಟ್ಟಿ ಬಂದು,
ಎರಡು ಮಕ್ಕಳು ಹುಟ್ಟಿ ಬಂದು.
ಎರಡು ಮಕ್ಕಳು ಹುಟ್ಟಿ ಬಂದು.
ಹೌದು.
ಅವಾಗ ತಾಯಿ ಕೂಲಿ ನಾಲಿ ಮಾಡಿ ತಂದು ಮಕ್ಕಳಿಗೆ ಹಾಕ್ತಿದ್ಲು, ತಾವು ಉಪವಾಸ ಮುಕ್ಕೋತಿದ್ಲು.
ಹಾ ಹೌದು ಹೌದು, ಮಕ್ಕಳಿಗೆ ಉಣಿಸ್ತಿಳ್ತಾವ, ಉಪವಾಸ ಬೀಳುತ್ತೇಳು.
ಅವಾಗ ಅಂತ ಬಡತನ ಪರಿಸ್ಥಿತಿ ಒಳಗ ಕಾಲ ಕಳಿತಿದ್ರು.
ಹೌದಾ?
ಮಗಳು ದೊಡ್ಡಾಕಿ ಮಗಳು ಪ್ರಾಯಕ್ಕೆ ಬಂದ್ಲು,
ಹೌದು ಹೌದು, ಮದುವೆ ವಯಸ್ಸಿಗೆ ಬಂದಳು.
ಪ್ರಾಯಕ್ಕೆ ಬಂದ್ಲು.
ಆಹಾ
ಅವಾಗ ತಾಯಿ ಅವ ಕುಡಕ ಗಂಡನ ಕರ್ಕೊಂಡು ಹೆಣ್ಣು ಮಗಳು ಲಗ್ನ ಮಾಡಿ
ಹೌದು ಕೊಟ್ಲಿವ ಕೊಟ್ಲು.
ಯಾವ ಒಂದು ಬಾಗೇವಾಡಿ ಅಂತ ಕೋಲಾರ ಅಂತ ಶೀಟಿಗೆ ಲಗ್ನ ಮಾಡಿ ಮಗಳು ಕೊಟ್ರು.
ಹಾ ಹಾ, ಅವ್ರಿಗಿವ ಹೌದು ಹೌದು, ಮದುವೆ ಮಾಡಿ ಕೊಟ್ರು.
ಮಗಳ ಲಗ್ನ ಒಂದು ವರ್ಷ ತುಂಬದ್ರೊಳಗ,
ಏನಾಯ್ತವ ಅಲ್ಲಿ?
ಮಗಳ ಲಗ್ನ ಆಗಿ ಒಂದು ವರ್ಷ ತುಂಬದ್ರೊಳಗ ಗಂಡ ಏನು ತಂದಿ ಕುಡಿತಿದ್ನಲ್ಲ,
ಆಹಾ, ಕುಡಕಿದ್ದ ನೋಡು.
ಅವ ಕುಡಿದು ಕುಡಿದು ಒಂದು ದಿನ ತೀರ್ಕೊಂಡು ಬಿಟ್ಟ.
ಹೌದು ಹೌದು, ತೀರಿ ಹೋದ ಇವ.
ತೀರಿ ಹೋದ.
ಹೌದಾ?
ಅವಾಗ ಮನಿ ಬಾರ ಯಾರ ಮೇಲೆ ಬಿತ್ತು?
ತಾಯಿ ಮ್ಯಾಲ.
ಎಲ್ಲ ಮನಿ ಗಂಡಸ್ ಮಗನ ಬಾರ ತಾಯಿ ಮ್ಯಾಲ ಬಿತ್ತು.
ಹೌದು ಹೌದು.
ಅವಾಗ ತಾಯಿ ವಿಚಾರ ಮಾಡ್ತಾಳ,
ಏನ್ ಮಾಡ್ತಾಳೆ ಇವ ತಾಯಿ ಇದ್ದಕ್ಕೆ?
ನಾನು ಹೆಂಗೋ ಏನೋ ಕುಡಕ ಗಂಡನ ಕಳ್ಕೊಂಡು ಇರ್ತನ ಸಂಸಾರ ಸಾಕ್ಷಿದೆ, ಅದು ಎಷ್ಟೋ ಜೋಡಿತ್ತು.
ಸಾಕ್ಷಿಲಿ. ಹೌದಾ?
ಇವತ್ತ ಅವ ನನ್ನ ಬಿಟ್ಟು ಹೋಗ್ಯಾನ.
ಅಗಲಿ ಹೋಗ್ಯಾನ.
ಗಂಡಸ್ ಮಗ ಏನಾರ ಮಾಡ್ಕೋಬೇಕಂದ್ರ ಗಂಡಸ್ ಮಗ ಅದ.
ಹೌದು ಹೌದು ಬಾ.
ಇದನ್ನ ನೋಡರ ನಾ ಕಾಲ ಕಳಿಬೇಕಂತ ತಿಳ್ಕೊಂಡು ತಾಯಿ ಕೂಲಿ ನಾಲಿ ಮಾಡ್ತಿದ್ಲು, ಜೀವನ ಸಾಗಿಸ್ತಿದ್ಲು.
ಸಾಗಿಸ್ತಳಿವ ಸಾಗಿಸ್ತಳು.
ಮಂದಿ ಮನೆ ಒಳಗ ಕಸ ಮುಸ್ರಿ ಮಾಡಿ
ಆಹಾ, ಕಸ ಮುಸ್ರಿ ಮಾಡಿ ಮಂದಿ ಮನ್ಯಾಗ.
ಮುಸ್ರಿ ತಿಕ್ಕಿ ಅಡಿಗೆ ತಂದು ಮಗನಿಗೆ ಉಣಿಸ್ತಿದ್ಲು, ತಾ ಉಪವಾಸ ಮುಕ್ಕೋತಿದ್ಲು ತಾಯಿ.
ಹೌದ್ ಹೌದು ಹೌದಿವ.
ತಾಯಿ ಕಳ್ಳ ಬಹಳ ಕೆಟ್ಟ ಇರ್ತದ.
ಇರ್ತದಿವ ಇರ್ತದ.
ಮಗನಿಗೆ ಉಣಿಸ್ತಿದ್ಲು, ತಾ ಉಪವಾಸ ಮುಕ್ಕೋತಿದ್ಲು, ಹಂಗೆ ಜೀವನ ಸಾಗಿಸ್ತಿದ್ಲು ಸಾಗಿಸ್ತಿದ್ಲು.
ಆಹಾ, ಏನೈತಿವ ಅವಾಗ?
ಬೆಳೆದ ಮಗ ದೊಡ್ಡವಾದ ಪ್ರಾಯಕ್ಕೆ ಬಂದು ನಿಂತ.
ಹೌದು ಹೌದು, ಅವನು ಮದುವೆ ವಯಸ್ಸಿಗೆ ಬಂದ.
ಅವನು ಮದುವೆ ವಯಸ್ಸಿಗೆ ಬಂದ.
ಹೌದು.
ತಾಯಿ ವಿಚಾರ ಮಾಡ್ತಾಳ,
ಏನ್ ಮಾಡ್ತಾಳೆ ಇವ ತಾಯಿ ಇದ್ದಕ್ಕೆ?
ಗಂಡಿದ್ದಾಗ ಮಗಳನ್ನು ಮಾಡಿ ಕೊಟ್ಟೇವಿ,
ಆಹಾ, ಇದ್ದಾಗ ಮಾಡಿಕೊಟ್ಟೇವಿ.
ಇವತ್ತು ಮಗ ದೊಡ್ಡವಾಗ್ಯಾನ,
ಮಗನ ಬಾರೆಲ್ಲ ನನ್ನ ಮೇಲೆ ಬಿದ್ದಾದ.
ಮಗನ ತಲೆ ಮ್ಯಾಲ ನಾಲ್ಕು ಅಕ್ಕಿ ಕಾಳು ಒಗಿಬೇಕಂತ ತಿಳ್ಕೊಂಡು ತಾಯಾದಂತ ಅಕ್ಕಿ ಸುಂದರವಾದಂತ ಒಂದು ಕನ್ಯಾ ತೆಗೆದು ಮಗನಿಗೆ ಲಗ್ನ ಮಾಡಿದ್ಲು.
ಹೌದೌದು, ಹೆಣ್ಣು ತೆಗೆದು ಲಗ್ನ ಮಾಡಿದ್ಲು.
ಮಗನಿಗೆ ಲಗ್ನ ಮಾಡಿದ್ಲು.
ಆಹಾ
ಮಗ ಬಂದ್ ಯಾರು ಸೊಸಿ ದಂಡಿ ಕಟ್ಕೊಂಡು ಮನ್ಯಾಗ ಬಂದ್ಲು, ಮಗನ ಮನಸ್ಸು ಬದಲಾತು.
ಆಹಾ, ಹೌದು ಹೌದು, ಹೆಂಡತಿ ಮಾತು ಕೇಳಿ ಬದಲಾಯ್ತವ ಮನಸ್ಸ.
ಮಗನ ಮನಸ್ಸು ಬದಲಾತು.
ಆಹಾ,
ಲಗ್ನ ಆಗಿ ಒಂದು ವರ್ಷದ್ರೊಳಗ
ಏನಾಯ್ತಿವ?
ಒಂದು ವರ್ಷದ ತನ ತಾಯಿಗೆ ಬರೇ ಬಾಯಿ ಮಾತಿಲೆ ನಡೆಸಿದ ಮಗ,
ಒಂದ್ ವರ್ಷ ತನ ಹೇಳಕತ್ತ ಬರೇ ಬಾಯಿ ಮಾತಿಲ್ಲ ಮಗ ಇದ್ದಾವ.
ಬಾಯಿ ಮಾತಿಲೆ ಚೀ ಎಳಿ ನಡೆಸಿದ.
ಆಹಾ
ಒಂದು ವರ್ಷ ಹೋಗಿ ಎರಡು ವರ್ಷಕ್ಕೆ ಬಿತ್ತು
ಆಹಾ, ಅವಾಗ ಏನ್ ಮಾಡ್ತಾನೆವಾ?
ತಾಯಿಗೆ ಅಂಗಳಕ್ಕಾಕಿ ಎಳೆದ ಎಳೆದು ಬಡಿಲಾಕತ್ತ ಗಂಡಸ ಮಗ
ಹೌದು ಹೌದು, ಹೊರಗೆ ಅಂಗಳಕ್ಕೆ ತಂದು ಹೊಡಿಲಕತ್ತ ಗಂಡಸ ಮಗ ಇದ್ದಾವ.
ಹೊಡಿಲಾಕತ್ತ.
ಆಹಾ,
ತಾಯಿ ಶಿವನಿಗೆ ಅಂತಾಳ,
ಏನ್ ಬೇಡ್ಕೋತಾಳೆವ ಶಿವನಿಗೆ?
ಏ ಭಗವಂತ, ನಾನು ಕುಡಕ ಗಂಡನ ಜೋಡಿ ಎಷ್ಟೋ ವರ್ಷ ಬಾಳೆ ಮಾಡಿದ್ರು ನನ್ನ ಮನಸ್ಸಿಗೆ ನೋವಾಗಿಲ್ಲ.
ಏ ಭಗವಂತ, ಆಹಾ, ಆಗಿಲ್ಲ.
ಮಂದಿ ಮನೆ ಒಳಗ
ಕಸ ಮುಸ್ರಿ ಮಾಡಿದ್ರು.
ಮುಸ್ರಿ ತಿಕ್ಕಿ ತಂದು ಮಕ್ಕಳಿಗೆ ಹಾಕಿರ್ ನನಗಟ್ಟ ತ್ರಾಸ ಆಗಿಲ್ಲ.
ಆಹಾ, ಏನಾಯ್ತಿವ
ಇವ ಹ್ಯಾಂತಿ ಮುಂದೆ ನನಗ ಮಗ ಬಡಿಲಕತ್ತ, ನನಗ ಬಹಳ ತ್ರಾಸ ಆಗ್ಲಕತ್ತದ ಭಗವಂತ,
ಅಂತ ಹೇಳಿ ಶಿವನಿಗೆ ಬೇಡ್ತಾಳ.
ನಾನು ಜಲದಿನ ನಿನ್ನ ಬಲ್ಲಿ ಕರ್ಕೋರೋ ಭಗವಂತ ಅಂತ ಗಳ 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 ತಾಯಿ ಕಣ್ಣೀರು ಸುರಿಸಿ ಶಿವನಿಗೆ ಅಂತಾಳ.
ಹೌದು ಹೌದು, ಅತ್ತಾಳಿವ.
ಅವಾಗ ಏನೋ ಅನ್ವರ ಟೈಮ್ ಏನೋ ಮಾಡಕ್ ಬರಲ್ಲ, ಕಾಲು ಕಳಿಬೇಕಾಗ್ತದ, ಜೀವನ ಸಾಗಿಸ್ಬೇಕಾಗ್ತದ.
ಹಾ ಹಾ, ಕಳಿಬೇಕಾಕದಿವ.
ಮುದುಕಿ ಹಂಗ ಜೀವನ ಸಾಗಿಸ್ತಿದ್ಲು.
ಅವಾಗೇನಾಯ್ತು?
ಒಂದು ದಿನ ಏನ ಗಂಡನ ಮನೆಗೆ ಕೊಟ್ಟಿದ್ರಲ್ಲ ಮಾಡಿ, ಹೆಣ್ಣು ಮಗಳು ಗಂಡನ ಮನೆಯೊಳಗ್ ಕೂತ್ ವಿಚಾರ ಮಾಡ್ತಾಳ.
ಹಾ, ಹೆಣ್ಣು ಮಗಳು ಏನ್ ಮಾಡ್ತಾಳ ಹೆಣ್ಣು ಮಗಳಿದ್ದಾಕಿ?
ನನ್ನ ತವರು ಮನೆ ಮುಳವಾಡ ಗ್ರಾಮದೊಳಗ
ಹಾ ಗ್ರಾಮದೊಳಗ
ಮಹಾಳಿಂಗರಾಯ ಮುತ್ಯನ ಜಾತ್ರೆ ಬಾಳ ಅರಬಟದಿಂದ ಮಾಡ್ತಾರ.
ಅದು ಜಾತ್ರೆ ಮಾಡ್ತಾರ.
ನನ್ನ ಅಣ್ಣ ಕರಿಲಕ್ಕ ಬರ್ಲಿಲ್ಲ, ತಾಯಿಗರ ವಯಸ್ಸಾಗ್ಯದ, ನಾನು ಕರಿಲಕ್ಕ ಬರ್ಲಿಕ್ಕರ ಏನಾಯ್ತು, ನಾ ತವರ ಮನೆಗೆ ಹೋಗಿ ಬರ್ಬೇಕು, ಮಾಳಿಂಗರಾಯನ ಜಾತ್ರೆಗೆ ದರ್ಶನ ಪಡ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಹೆಣ್ಣು ಮಗಳ ಗಂಡನ ಅತ್ತಿ ಮಾವನ ಪರ್ಮಿಷನ್ ತಗೊಂಡು ಗಂಡನ ಮನೆ ಬಿಟ್ಟು ಮುಳವಾಡ ಬಸ್ ಹತ್ತಿ
ಹಾ ಬಂದಿಲ್ಲ. ಹೌದು. ಹಾ ಹಾ ಹೆಣ್ಣು ಮಗಳು ಒಪ್ಪಿಗೆ ತಗೊಂಡು ಹಾ ಹಾ ಎಲ್ಲಿಗೆ ಬಂದಳಿವ?
ಬಂದು ಬಸ್ ಸ್ಟ್ಯಾಂಡ್ ಇಳಿದ್ಲು.
ಅವಾಗ ಏನಾಯ್ತಿವ?
ಮುಳವಾಡ ಗ್ರಾಮದೊಳಗೆ ಎಲ್ಲ ಹಾಲು ಮತ್ತು ಸಮಾಜದವ್ರು ಜಾತ್ರೆ ಮಾಡ್ತಿದ್ರು.
ಅವಾಗ ಏನಾಗ್ತದ?
ಓಡಾಡಿ ಮಂದಿ ಜಾತ್ರೆ ಮಾಡ್ತಿದ್ರು, ಊಟ ಮಾಡ್ತಿದ್ರು, ಹಾಡಿಕೆ ಕೇಳ್ತಿದ್ರು.
ಡೊಳ್ಳಿನ ಪದ ಕೇಳ್ತಿದ್ರು.
ಬಸ್ ಸ್ಟ್ಯಾಂಡ್ ಒಳಗ ತಂಗಿ ಇಳ್ಕೊಂಡು ವಿಚಾರ ಮಾಡ್ತಾಳ, ನನ್ನ ತಾಯಿ ಇದ್ರಾಗ ಹಾಡಿಕೆ ಕೇಳಕ್ ಬಂದಾಳೇನು,
ಏನ್ ಮಾಡ್ತಾಳ? ಇಲ್ಲೆಲ್ರಿ ಕಾಣ್ತಾಳೇನು,
ನಮ್ಮ ಅಣ್ಣ ಇದ್ರಿಗೆ
ಬರ್ತಾಳೇನೋ?
ನಾನು ಕರಿಲಕ್ಕ ಬರ್ತಾನೇನೋ ಅಂತ ತಿಳ್ಕೊಂಡು ತಂಗಿ ಕನಸು ಕಾಣ್ಕೋತ ಬರ್ತಿದ್ಲು.
ಹೌದು ಹೌದು ಬರ್ತಾಳಿವ.
ಇದ್ರಿಗೆ ಎಲ್ಲಿ ಕಾಣ್ಲಿಲ್ಲ, ಹಂಗೆ ಮನೆಗೆ ಹೋದ್ಲು.
ಹಾ ಹಾ ಹೌದು ಹೌದು ಅವಾಗ ಏನಾಯ್ತಿವ?
ಎಲ್ಲಾ ಮಂದಿ ಓಡಾಡಿ ಜಾತ್ರೆ ಮಾಡ್ತಿದ್ರು.
ಡೊಳ್ಳಿನ ಪದ ಕೇಳ್ತಿದ್ರು.
ಈ ಗಂಡಸ್ ಮಗ ಮನ್ಯಾಗ ಏನ್ ಮಾಡ್ತಿದ್ದ,
ಏನ್ ಮಾಡ್ತಾನೆ ಇವ ಮಗ ಇದ್ದಾವ?
ತಾಯಿನ ಅಂಗಳಕ್ ಹಾಕಿ ಬಡಿಲಾಕತ್ತಿದ್ದ. ಅದೇ ಟೈಮ್ಕ ತಂಗಿ ಬಂದ್ಲು.
ಹೌದು ಹೌದು ಹಡದ ತಾಯಿನ ಅಂಗ್ಳಿಗೆ ತಂದು ಹೊಡಿಲಕತ್ತಿದ ಇವ.
ತಂಗಿ ಬಂದು ನೋಡ್ತಾಳ, ತಂಗಿ ಗಳಗಳ ಕಣ್ಣೀರು ಸುರಿಸಿ ಅಂತಾಳ,
ಯಹಾ ಏನತ್ತಾಳ ಇವ ತಂಗಿದ್ದಕ್ಕಿ?
ನಾ ಇಲ್ಲಿಗೆ ಬರಬಾರ್ದಿತ್ತೇನು,
ಇಲ್ಲಿ ಬರಬಾರ್ದಿತ್ತೇನೋ?
ನನ್ನ ಗಂಡನ ಮನೆ ಒಳಗ ನಾ ಇದನ್ನ ನೋಡಿದ್ದಿಲ್ಲ, ನಾ ಬಾಳ್ ಚಂದ ಇದ್ದೆ,
ಆಹಾ ಕಣ್ಣು ಮರಿಗಿದ್ದ.
ಆದ್ರ ನನ್ನ ತಾಯಿಯನ್ನ ಬಡಿದ ಇವತ್ತು ಕಣ್ಣಾರೆ ನೋಡಿದ್ನೆಲ್ಲ, ನಾವು ಹೊಳ್ಳಿ ಹೋಗ್ಬೇಕಂತ ತಿಳ್ಕೊಂಡು ತಂಗಿ ಹೊಳ್ಳಿ ಹೊಂಟಿದ್ಲು.
ಅವಾಗ ಏನಾಗ್ತದಿವ?
ಆಕಿನ ಕಳ್ಳ ಕೇಳಿಲ್ಲ,
ಹಾ ಹೆಣ್ಣು ಮಕ್ಳ ಕಳ್ಳ.
ಹೆಣ್ಮಗಳ ಕಳ್ಳ ತಾಯಿ ಮ್ಯಾಲ ಅಣ್ಣನ ಮ್ಯಾಲ ಕಳ್ಳ ಆಗಿ
ಆಹಾ ಏನ್ ಮಾಡ್ತಾಳೆ ಹೆಣ್ಣು ಮಗಳಿದ್ದಕ್ಕಿ?
ತಂಗಿ ವಿಚಾರ ಮಾಡ್ತಾಳ, ನಾನು ಒಂದೇ ಗಂಗಳದಾಗ ಅಣ್ಣ ನಾವು ಹುಂಡೇವಿ, ಊಟ ಮಾಡೇವಿ, ಏನಾರ ನಾಲ್ಕು ಬುದ್ಧಿ ಮಾತ ಅಣ್ಣಗೆ ಹೇಳ್ಬೇಕಂತ ತಿಳ್ಕೊಂಡು ತಂಗಿ ಬಂದು ಅಣ್ಣಗೆ ಹೇಳ್ತಾಳ,
ಏನ್ ಮಾಡ್ತಾಳಿವ? ಹಾ ಹಾ ಉಂಡು ಬಂದೇವಿ. ಹಾ ಏನ್ ಹೇಳ್ತಾಳಿವ ಅಣ್ಣಗೆ ತಂಗಿದ್ದಕ್ಕಿ?
ಏ ಅಣ್ಣ ಅವಾಗ ಹೊಡಿಬ್ಯಾಡು, ಬಾಳ ಬಡತನ ಪರಿಸ್ಥಿತಿ ಒಳಗ ನಿನ್ನ ಜ್ವಾಕಿ ಮಾಡ್ಯಾಳ,
ಏ ಅಣ್ಣ ಹೊಡಿಬೇಡ, ಹಾ ಹಾ ನಮ್ಮನ್ನು ಜಾಕಿ ಮಾಡ್ಯಾಳು.
ತಾ ತಿನ್ನೋದು ಬಿಟ್ಟು ನಮಗ್ ಉಣ್ಸ್ಯಾಳ, ಹೊಡಿಬೇಡ, ಏನು ತಪ್ಪು ಮಾಡ್ಯಾಳ ಹೇಳಿ ಅವ್ವಾಗ ಬಡಿಲಾಕತ್ತಿ, ತಡಿ ಸ್ವಲ್ಪ ಅಂದ್ಲು.
ಹೌದು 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 ಅವಾಗ ಏನ್ ಮಾಡ್ತಾನೆವ?
ಅವಾಗ ತಂಗಿ ಮಾತು ಕೇಳಿ ಅಣ್ಣ ತಾಯಿಗೆ ಬಡಿದು ಬಿಟ್ಟು ಸೈಡಿಗೆ ಸರದ.
ಹಾ ಹಾ ದೂರ ಸರ್ದ ನಿತ್ತ.
ತಂಗಿ ಹೇಳ್ತಾಳ ಅಣ್ಣಗ ಬುದ್ಧಿ ಮಾತ, ಹೆಂಗ ಮಾತಿನೊಳಗ ಹೇಳಿಲ್ಲ, ಜಾನಪದ ಶೈಲಿ ಒಳಗ ಒಂದೆರಡು ಚುಟಿಗೆ ನುಡಿ ಒಳಗ ಪದಗಳ ಹಾಡಿ ತಂಗಿ ಹೇಳ್ತಾಳ.
ಏನ್ ಹೇಳ್ತಾಳಿವ? ಹೆಂಗ್ರಿ ಅದು? ಹಾ ಹಾ ಹೆಂಗ್ ಹೇಳ್ತಾಳಿವ? ಹೆಂಗ್ ಹೇಳ್ತಾಳ ಹೇಳ್ರಲ್ಲ, ಹೇಳ್ರಿ.
ಹೆಂಗ ಹೇಳ್ತಾಳ ಕೇಳು. ಮಾಡದೆ ಮಾತು ಕೇಳಿ ತಾಯಿಗೆ ಬಡಿಯಲು ಬ್ಯಾಡಮ್ಮ, ಮಾಡದೆ ಮಾತು ಕೇಳಿ ಅವಾಗ ಬಡಿಯಲು ಬ್ಯಾಡ. ಬಡತನದೊಳಗ ಗಂಜಿ ಕೊಡಸಿ ಬೆಳಸ್ಯಾಳೋ ನಿನ್ನ. ಬಡತನದೊಳಗ ಗಂಜಿ ಕೊಡಸಿ ಬೆಳಸ್ಯಾಳೋ
ಬೆಳೆಸ್ಯಾಳೋ ನಿನ್ನ.
ಬಡತನ ಬಾಳಲ್ಲ ಗುಡಿಸಲ ಮಣಿಯಣ್ಣ
ನಾ
ಕೊಡಕ ನಮ್ಮ ತಂದೆ ದೂರಾಗಿ ಹೋದನ.
ನನ್ನ
ಆ ಬಡತನ ಬಾಳಣ್ಣ ಗುಡಿಸಲ ಮಣಿಯಣ್ಣ ಕೊಡಕ ನಮ್ಮ ತಂದೆ ದೂರಾಗಿ ಹೋದನ.
ನನ್ನ
ಈ ಮಣಿ ಒಳಗ ಮತ್ಯಾರಿಲ್ಲ ನೀನೇ ಯಜಮಾನ.
ಈ ಮಣಿಯೊಳಗ ಮತ್ಯಾರಿಲ್ಲ ನೀನೇ ಯಜಮಾನ.
ಏ ಬಡತನದೊಳಗ ಗಂಜಿ ಕೊಡಸಿ ಬೆಳಸ್ಯಾಳೋ ನಿನ್ನ.
ಬೆಳೆಸ್ಯಾಳೋ ನಿನ್ನ
ಬಡತನದೊಳಗ ಗಂಜಿ ಕೊಡಸಿ ಬೆಳಸ್ಯಾಳೋ
ಬೆಳೆಸ್ಯಾಳೋ ನಿನ್ನ.
ಹುಚ್ಚಿ ನಮ್ಮ ತಾಯಿ ಬೆಚ್ಚಿ ಹೇಳುದೇನ, ಮೆಚ್ಚಿದಿ ಮಾಡದೇನ ಭಚ್ಚೆ ಮಾಡೋ ತಾಯಿನ.
ತಾಯಿನ
ಹುಚ್ಚಿ ನಮ್ಮ ತಾಯಿ ಬೆಚ್ಚಿ ಹೇಳುದೇನ, ಮೆಚ್ಚಿದಿ ಮಾಡದೇನ ಭಚ್ಚೆ ಮಾಡೋ ತಾಯಿನ. ಮುಪ್ಪಿನ ಕಾಲಕ ಸರಾದಿ ಅಂತ ನಂಬ್ಯಾಳು ನಮ್ಮಣ್ಣ.
ಮುಪ್ಪಿನ ಕಾಲಕ ಸರಾದಿ ಅಂತ ನಂಬ ನಮ್ಮಣ್ಣ.
ಏ ಬಡತನದೊಳಗ ಗಂಜಿ ಕೊಡಸಿ ಬೆಳಸ್ಯಾಳೋ ನಿಲ್ಲ.
ಬೆಳೆಸ್ಯಾಳೋ ನಿನ್ನ
ಬಡತನದೊಳಗ ಗಂಜಿ ಕೊಡಸಿ ಬೆಳಸ್ಯಾಳೋ
ಗಂಜಿ ಕುಡಿಸಿ ಬೆಳೆಸ್ಯಾಳೋ ನಿನ್ನ.
ಇಟ್ಟು ತಂಗಿ ಯಾಡು ನುಡಿ ಒಳಗ ಅಣ್ಣಗ ಬುದ್ಧಿ ಮಾತು ಹೇಳಿದ್ಲು.
ಹೇಳ್ದವ ಹೇಳಲು
ತಂಗಿ ಮಾತಿಗೆ ಅಣ್ಣನ ಮನಸ್ಸು ಪರಿವರ್ತನೆ ಆಗ್ಯದ.
ಹಾಗೆ ದುಃಖ ಮಾಡಿ ಹೇಳ್ತಾನ.
ತುಕ್ಕ ಮಾಡಿ ಒಂದೇ ಗಂಗಳದಾಗ ತಂಗಿ ತಂಗಿ ಜೋಡಿ ಊಟ ಮಾಡಿದ ಅಣ್ಣಗ ನೆನಪಾಗಿ ಹಿಂದಿನ ನೆನಪ ಹಿಂದಿನ ಅರುವಾಗಿ ಬಡತನ ನೆನಪಾಗಿ ತಂಗಿಯ ಮಾತಿಗೆ ಅಣ್ಣ ಒಂದು ಮಾತು ಹೇಳ್ತಾನ.
ಹಾ ಬಡತನದಾಗ ಯಾನ ತರವ ಅಣ್ಣ?
ಕೇಳು.
ಹಾ.
ತಪ್ಪ ತವ್ವ ತಂಗಿ ಮಾಡದಿ ಮಾತಿಗೆ ದುಡುಕಿದೆನ, ತಪ್ಪ ತವ್ವ ತಂಗಿ ಮಾಡದಿ ಮಾತಿಗೆ ದುಡುಕಿದೆನ, ತುತ್ತು ಮಾಡಿ ಉಣಸಿದ ತಾಯಿಗೆ ಪಾಪ ಮಾಡಿದೆನ, ತುತ್ತು ಮಾಡಿ ಉಣಸಿದ ತಾಯಿಗೆ ಪಾಪ.
ಕಿರಣ ಮಾತಿಗೆ ದುಡುಕಿದನ, ಪಾಪ ಮಾಡಿದನ, ಪಾಪ ಮಾಡಿದನ, ನಾನು ಪಾಪ ಮಾಡಿದನ.
ಇಲ್ಲೊಂದು ಮಾತು ಹೇಳುವುದದ, ಜಗತ್ತದೊಳಗ ಗಂಡಸ ಮಕ್ಕಳಾಗಿ ಹುಟ್ಟಿ ಬಂದಿನ ತಾಯಿ ತಂದಿನ ಹೆಂಗ ನೋಡ್ಕೋಬೇಕಾಗ್ಯದ?
ಯಾನವ ಅದು ಮಾತ? ಹಾ ಹಾ ಹೆಂಗ ನೋಡ್ಕೋಬೇಕವ?
ಸಣ್ಣವರಿದ್ದಾಗ ತಾಯಿ ನಿಮ್ಮನ್ನ ಹೆಂಗ ನೋಡ್ಕೊಂಡಿರ್ತಾಳ, ಸಣ್ಣವರಿದ್ದಾಗ ತಾಯಿ ನಿಮ್ಮನ್ನ ಹೆಂಗ ಲಾಲನೆ ಪಾಲನೆ ಮಾಡಿ ನಿಮ್ಮನ್ನ ಹೆಂಗ ದೊಡ್ಡವ್ರು ಮಾಡಿರ್ತಾಳ ನೋಡು.
ಅದೇ ತರನಾಗಿ ಹಾ ಜೋಪಾನ ಜತನ ಮಾಡಿ
ತಾಯಿ ತಂದೆ ಮುಪ್ಪ ವಯಸ್ಸಿಗೆ ಬಂದಿನ ನಿಮ್ಮ ಮಕ್ಕಳ ಗತೆ ನೋಡ್ಕೊಂಡ್ರಿ ಅಂದ್ರ ಇದಕ್ಕಿಂತ ಪುಣ್ಯದ ಫಲ ಜಗತ್ತಿನೊಳಗ ಮತ್ತೊಂದಿಲ್ಲ ಅಂತ ಹೇಳ್ಯಾರ.
ಹಾ ಹಾ ಅಯ್ಯ ಹೌದೌದು, ಮಾತು ಕರೆ ಅದ.
ತಾಯಿ ತಂದಿನೇ ಜಗತ್ತದೊಳಗ ದೇವರು ಅಂದಾರ.
ಅಂದಾರವ ಅಂದಾರ,
ತಾಯಿ ತಂದೆ ಪಾದದ ತಳಗ ಸ್ವರ್ಗ ಅದ ಅಂದಾರ.
ಆದವ ಆದ.
ನೀ ಕಾಶಿಗೆ ಹೋಗಿ, ಶ್ರೀಶೈಲಕ್ಕೆ ಹೋಗಿ, ಮಂತ್ರಾಲಯಕ್ಕೆ ಹೋಗಿ
ಪಾತಾಳ ಗಂಗ್ಯಾಗ ಮುಳುಗಿ ಜಾಕ ಮಾಡಿ ಬರುದೇನು ಕೊಳೆಮಿಲ್ಲ.
ಕೊಳಮಿಲ್ಲ, ನಿನ್ನ ಮನಿ ಒಳಗ ನಿನಗ ದೇವ್ರದಾರ.
ತಾಯಿ ತಂದಿನೇ ದೇವರದಾರ.
ಹೌದಿಲ್ಲ?
ಹೌದು.
ಇರ್ಲಿ, ಯಾಕಂದ್ರೆ ಇವತ್ತು ಬಹಳನ ಮಾತಾಡಂತ ವಿಶೇಷ ಬೇಡ.
ಹಾ. ಬ್ಯಾಡವ ಬೇಡ,
ಆ ಮತ್ತ ನಮ್ಮ ಸರ್ ಒಂದು ವಿಷಯ ಹಿಡಿದು ಬಿಟ್ಟಾರ, ಆ ಕಡೆ ಮತ್ತ ಆ ಮಾರ್ಗ ಹಾಡಿ.
ಹೋಗುದದ. ಹಾ.